ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಏನಪ್ಪ, ಇವತ್ತು ಲಾಗು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ನಾನು ಖಂಡಿತವಾಗ್ಲೂ. ಸೊ ಇವತ್ತು ಲಾಗಿನ ವಿಶೇಷ ಏನಂದರೆ, ಸೊ ನಾನು ಹೊರಟಿದ್ದೀನಿ ahmedabad ಕಡೆಗೆ. ಲಾಸ್ಟ್ ವೀಕ್ ಏನು ನಾನು ಮಡಿಕೇರಿ ಹೋಗಿದ್ದೆ, ಅವರಿಬ್ಬರು ಏನು ಕಪಲ್ಸ್ ಬಂದಿರೋ ಅವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ ಅಹಮದಾಬಾದಿಂದ ಜುನಾಗಢ್, ಜುನಾಗಢದಿಂದ ಗಿರಿನಾರಿಗೆ. ಸೊ ಇದು ಪ್ರಿಪ್ರೇಷನ್ ನಡೀತಾ ಇದೆ ಇಷ್ಟು. ಸೊ ಈ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾನು ಹೊರಡ್ತಿರೋದು. ಫಸ್ಟು ನನ್ನ ಟ್ರೈನ್ ಬರೋದು ಬಂದುಬಿಟ್ಟು ಬ್ಯಾಂಗ್ಳೂರಿಂದ ಅಹಮದಾಬಾದಿಗೆ. ಸೊ ನಾನಿವಾಗ ಹೊರಟಿರೋದು ಬ್ಯಾಂಗ್ಳೂರು ಕಡೆಗೆ. ಬ್ಯಾಂಗ್ಳೂರು ಹೋಗೋ ಜರ್ನಿಯಿಂದ ನಿಮ್ಮ ಕಂಪ್ಲೀಟ್ ಬೆಟ್ಟ ಹೋಗಿ ಬರೋ ತನಕ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. Keep watching right angle YouTube channel. ಎಲ್ಲರೂ ಮತ್ತೆ ಸಿಗುವ. ಇವತ್ತಿದ್ದಾನೆ ನಮ್ಮ ಆಪ್ತ ಮಿತ್ರ. ಹಾಯ್ ಮಾಡಿ ಆಪ್ತ ಮಿತ್ರರೇ.
ಹಾಯ್. ಈಗ ನಾರ್ತ್ ಇಂಡಿಯಾಗೆ ಹೋಗಿ ಏನೋ ವೀಡಿಯೋ ಮಾಡಬೇಕು ಅಂತಿದ್ದಾನೆ. ಸದ್ಯಕ್ಕೀಗ ಮರ ಹತ್ಸೋದು ಅಷ್ಟೇ ಕಾರ್ಯಕ್ರಮ, ಮುಂದಿದ್ದೆಲ್ಲ ಅವನೇ ನೋಡ್ಕೊಂತಾನೆ.
ಕೇಳಿದ್ರಲ್ಲ ಸ್ನೇಹಿತರೆ, ಸೊ
ಮರ ಹತ್ತೋದಂದರೆ ಮೀನ್ಸ್ ಬಸ್ ಹತ್ಸೋದಷ್ಟೇ.
ನಾನು ಇವಾಗ ಅವ್ನು ಅಂದಂಗೆ ನನ್ನ ಪಯಣ ಇವಾಗ ahmedabad ಕಡೆಗೆ. ಸೊ ನನ್ನನ್ನು ಬೆಂಗಳೂರು ಬಸ್ ಲೈಕ್ ಡ್ರಾಪ್ ಮಾಡೋಕ್ಕೆ ಬಸ್ ಸ್ಟ್ಯಾಂಡಿಗೆ ನಮ್ಮ ಹುಡುಗ ನನ್ನ ಆಪ್ತ ಮಿತ್ರ ಬರ್ತೀಯಾನ ಬಸ್ಸಿಗೆ ಬಿಡೋಕ್ಕೆ. ಸೊ ನಮ್ಮ ಪಯಣ ಇವಾಗ ಶುರು ಆಗುತ್ತೆ. ಟೈಮ್ ಎಷ್ಟಾಗಿದೆ ಗೆಳೆಯ?
ನಾಲ್ಕು ಗಂಟೆ.
ನಾಲ್ಕು ಗಂಟೆ. ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ನಾನು ಹೊರಡ್ತಾ ಇದ್ದೀನಿ ಬೆಂಗಳೂರು ಕಡೆಗೆ. ಸೊ ಬೆಂಗಳೂರು ರೀಚ್ ಆದಮೇಲೆ ಅಲ್ಲಿದ್ದು ಲಾಗ್ ತೋರಿಸ್ತೀನಿ. ಹೀಗೆ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ಕೇಳ್ತಾ, ನಮ್ಮ ಚಾನಲ್ ಮೇಲೂ ಕೂಡ ಇರಲಿ ಅಂತ ಕೇಳ್ತಾ ಈ ಲಾಗ್ ಇಲ್ಲಿಂದ ಶುರು ಮಾಡ್ತೀನಿ. ಬನ್ನಿ ಎಲ್ಲರೂ. ಏನಾರು ಹೇಳ್ತೀರಾ ಆಪ್ತ ಮಿತ್ರರೇ?
ಮುಂದೆ ಮುಂದೆ ಇವನ ಮುಖ ನೋಡಿ ಎಲ್ಲರನ್ನು ಮಾತಾಡ್ಕೊಳ್ರಿ. ನಂದು ಇಲ್ಲಿಗೆ ಅಂತ್ಯ ಆಗುತ್ತೆ. ಬಾಯ್.
ಸ್ನೇಹಿತರೆ, ಇವಾಗ ಏನಂತಾರೆ ಟೈಮು ನಾಲ್ಕು ಇಪ್ಪತ್ತು ನಾಲ್ಕು ಇಪ್ಪತ್ತೈದು ಆಗಿರ್ಬೋದು. ಬಸ್ ಸ್ಟ್ಯಾಂಡ್ ಕಡೆಗೆ ಹೊರಡೋಕ್ಕೆ ನಾಲ್ಕು ಗಂಟೆಯಿಂದ ಟ್ರೈ ಮಾಡಿದ್ವಿ. ನಾಲ್ಕು ಗಂಟೆಯಿಂದ ಟ್ರೈ ಮಾಡಿ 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 ನಮ್ಮ ಹುಡುಗಂದು ಬ್ಯಾಟ್ರಿ ಗಾಡಿ ಆನೇ ಆಗಂಗಿಲ್ಲ. ಆನ್ ಆಗೋ ಸ್ವಿಚ್ಚು ಹೋಗ್ಬಿಟ್ಟೈತೆ. ಸೊ ಇವಾಗ ಮತ್ತೆ ಅವ್ನ ಬೈಕ್ ತಗೊಂಬರ್ತಾ ತಗೊಂಬಂದ ಹೋಗ್ತಾ ಇದ್ದೀವಿ. ಇವಾಗ ನನ್ನ ಪಯಣ ಬೆಂಗಳೂರು ಕಡೆಗೆ. ಸೊ ಸ್ನೇಹಿತರೆ, ಹೇಳ್ತಾರೆ ಬಸ್ ಸ್ಟ್ಯಾಂಡಿಗೆ ರೀಚ್ ಆಗಿದ್ದೀವಿ. ನಮ್ಮ ಹುಡುಗ ನಮಗೆ ಬಾಯ್ ಬಾಯ್ ಹೇಳೋಕ್ಕೆ ಬಂದಿದ್ದಾನೆ. ಬ್ರೋ ಏನು ಹೇಳ್ತೀರಾ ಬ್ರೋ?
ಸರಿ ಮಾಡ್ಕೊಂತ ತಲೆನ.
ಹೇಳೋ ಇರಲಿಲ್ಲ, ಬಸ್ ಬಂತು.
ಹಾಂ ನೋಡಿ, ಬೆಳ್ಳನ್ ಬಸ್ ಬಂತು, ಹತ್ತಿದ್ದಾನೆ.
ದೀರ್ಘ ಬೇಗ ಬೇಡ ಬಿಡು. ಕನ್ನಡದಲ್ಲೇ ಆಲ್ the ಅಲ್ಲ, ಇಂಗ್ಲೀಷ್ನಾಗ ಆಲ್ the best ಅಂತೇಳಿ.
ಸೊ ಫ್ರೆಂಡ್ಸ್, ಮತ್ತೆ ಬಸ್ ಇದೆ, ನಮ್ಮ ಬಸ್ ಬಂದಿದೆ. ಸೊ ಈಗ ನನ್ನ ಪಯಣ ಬೆಂಗಳೂರು ಕಡೆಗೆ, ಮತ್ತಷ್ಟು ತಿಳಿಸ್ಕೊಡ್ತೀನಿ ಬ್ರೋ. ಬಾಯ್ ಬಾಯ್, ಸಿಗುವ ಒಂದು ಹತ್ತು ದಿವಸ ಬಿಟ್ಟು.
ಹ್ಞೂ.
ಬಾಯ್ ಬಾಯ್. ಹೊಸಹಳ್ಳಿ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡ್ಬಿಟ್ಟು ಮೆಟ್ರೋ ಸ್ಟೇಷನಿಂದ ಇವಾಗ ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಕಡೆ ಹೊರಟಿದ್ದೀನಿ. ಫ್ಲೈ ಓವರ್ ಇವತ್ತು ಕ್ಲೋಸ್ ಇದ್ದಿದ್ದ ಕಾರಣ ಇಲ್ಲ ನಾನು ಇಳ್ಕೊಂಡೆ, ಯಾಕಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಇವತ್ತು. ಹಾಗಾಗಿ ಸೊ ಇವಾಗ ನನ್ನ ಜರ್ನಿ ಮೆಟ್ರೋ ಸ್ಟೇಷನ್ ಕಡೆಗೆ ನೋಡ್ಬೋದು. ಸ್ನೇಹಿತರೆ, ರೈಲ್ವೆ ಸ್ಟೇಷನ್ ಒಳಗೆ ಎಂಟ್ರಿ ಆಗಿದ್ದೀವಿ. ಸೊ ರೈಲ್ವೆ ಸ್ಟೇಷನ್ ನೋಡ್ಬೋದು. ಸೊ ಮೇಲ್ಗಡೆ ಪ್ಲ್ಯಾಟ್ಫಾರ್ಮಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸಮಯ ಬಂದ್ಬಿಟ್ಟು ಇವಾಗ ಸಮಯ ಆಗಿದೆ ಒಂಬತ್ತು ಐವತ್ತು. ನಾನು ಚಿತ್ರದುರ್ಗ ಬಿಟ್ಟಿದ್ದು almost four thirty five o'clock ಹಾಗೆ. ಸೊ ಇವಾಗ ರೀಚ್ ಆಗಿದ್ದೀನಿ ಬ್ಯಾಂಗ್ಳೂರು, ನೋಡ್ಬೋದು ನೀವು. ಸೊ ಈ ರೀತಿ ಇದೆ. ಸೊ ನನ್ನ ಪ್ಲ್ಯಾಟ್ಫಾರ್ಮ್ ಬಂದುಬಿಟ್ಟು ನೈನ್ ಆರ್ ಟೆನ್ ahmedabad ಕಡೆಗೆ ಹೊರಟಿರೋದು ಟ್ರೈನು. ಸೊ ಟ್ರೈನ್ ಸಂಖ್ಯೆ ಬಂದ್ಬಿಟ್ಟು ಒಂದು ಆರು ಐದು ಸೊನ್ನೆ ಎಂಟು. ಸೊ ಸ್ನೇಹಿತರೆ, ನಮ್ಮ ಟ್ರೈನ್ ಆಲ್ರೆಡಿ ಪ್ಲ್ಯಾಟ್ಫಾರ್ಮಲ್ಲಿ ಬಂದು ನಿಂತಿದೆ. ನಮ್ಮದು S one platform. So train ಬಂದುಬಿಟ್ಟು ಟ್ರೈನ್ನ ಮಾರ್ಗ ಬಂದುಬಿಟ್ಟು ಬ್ಯಾಂಗ್ಳೂರಿಂದ ಜೋಧ್ಪುರ್ ತನಕ ಹೋಗುತ್ತೆ. ಸೊ ಬ್ಯಾಂಗ್ಳೂರ್ ಟು ahmedabad ನಾನು ಟ್ರಾವೆಲ್ ಮಾಡ್ತಾ ಇರೋದು. ಬ್ಯಾಂಗ್ಳೂರು, ಯಶವಂತಪುರ, ತುಮಕೂರು, ತಿಪಟೂರು, ಅರಸೀಕೆರೆ, ಬೀರೂರು, ಅದ್ರ ನಂತರ ದಾವಣಗೆರೆ, ರಾಣೆಬೆನ್ನೂರು, ಹುಬ್ಳಿ, ಧಾರವಾಡ, ಮತ್ತು ಅಲ್ಲಿಂದ ಸೀದಾ ಧಾರವಾಡ ಆದಮೇಲೆ ಲೋಂಡಾ, ಲೋಂಡಾ ಜಂಕ್ಷನ್ ಆದಮೇಲೆ ಬೆಳಗಾಮು, ಘಟಪ್ರಭಾ, ಪುಣೆ, ವಾಸೈ ಮಾರ್ಗವಾಗಿ ahmedabad ಸೇರುತ್ತೆ. ಸೊ ಇದು ನನ್ನ train journey details. S one reach ಆಗಿದ್ದೀವಿ ಸ್ನೇಹಿತರೆ. ಸೊ ಎಸ್, ನಮ್ಮದು ಸೆವೆಂಟಿ ಒನ್ ಸೈಡ್ ಅಪ್ಪರ್ ನಮ್ಮ train side upper. Yes, so ಸ್ನೇಹಿತರೆ ನೋಡ್ಬೋದು, ಈಗ ಏನು ನೀವು ನೋಡ್ತಾ ಇದ್ದೀರಾ, ಇದು S B C K S R Bangalore junction. ನಾನು ahmedabad ಕಡೆ ಹೊರಟಿರೋದು. ಸೊ ಎಸ್ ಒನ್ ಇಲ್ಲಿದೆ. ಇದು ಆಲ್ರೆಡಿ ಟ್ರೈನ್ ಬಂದು ನಿಂತಿದೆ. ಬಟ್ ಟ್ರೈನ್ ಡಿಪಾರ್ಚರ್ ಬಂದ್ಬಿಟ್ಟು ಹತ್ತು ಇಪ್ಪತ್ತಕ್ಕೆ ಇನ್ನು ಟ್ರೈನ್ ಡಿಪಾರ್ಚರು. ಇನ್ನು ಟ್ರೈನ್ ಡಿಪಾರ್ಚರ್ ಆಗೋಕ್ಕೆ ತುಂಬ ಸಮಯ ಇದೆ. ನೋಡ್ಬೋದು, K S R Bangalore to Jodhpur ಹೋಗುವ ಗಾಡಿಯಲ್ಲಿ ನಾವು ಹೋಗ್ತಾ ಇರೋದು ಅಹಮದಾಬಾದ್ಗೆ. ಸೊ ನನ್ನ ಸೀಟ್ ಬಂದ್ಬಿಟ್ಟು side upper seventy one seventy two seat number. ಯಾಕೆ ಹೋಗ್ತಾ ಇದ್ದೀನಪ್ಪ ಅಹಮದಾಬಾದಿಗೆ ಅಂದರೆ, ಸೊ ಬೇಸಿಕ್ಲಿ ನಾನು ಇವಾಗ ಅಹಮದಾಬಾದಿಗೆ ಟ್ರಾವೆಲ್ ಮಾಡ್ತಾ ಇರೋದು ನನ್ನ ಫ್ರೆಂಡ್ಸ್ ಲಾಸ್ಟ್ ವೀಕ್ ನೀವು ಕೂರ್ಗಲ್ಲಿ ಏನು ನೋಡಿದ್ರಿ, ಅವರು ಎಂತಾರೆ girinar ಹೊರಟಿದ್ದಾರೆ. ಸೊ girinar ಬಂದುಬಿಟ್ಟು ಜುನಾಗಢಿಯಲ್ಲಿರೋದು. ಸೊ ನಾನು ahmedabad ಅವ್ರು ರೀಚ್ ಆಗಿಬಿಟ್ಟು ಅಲ್ಲಿ ರೀಚ್ ಆಗಿ ಅಲ್ಲಿ ರೀಚ್ ಆಗಿ ಜುನಾಗಢ ಹೋಗಿ ಜುನಾಗಢಿಂದ girinar ಹಿಲ್ಸ್ ಏನಿದೆ ಹಿ ಆ girinar ಹಿಲ್ಸ್ನ ಕವರ್ ಮಾಡ್ತೀನಿ ಒಂದು. ಎರಡನೇದ್ದು ಇನ್ನೊಂದೇನೆಂದರೆ ಲೈಕ್ ಈ ಮಂತಲ್ಲಿ ಇದು ಬಿಟ್ಟು ಮತ್ತು ಇನ್ನೊಂದ್ಸಲಿ ನಾನು ahmedabad ಟ್ರಾವೆಲ್ ಮಾಡೋದಿದೆ, ಆ ಜರ್ನಿನೂ ಮುಂದೆ ತೋರಿಸ್ತೀನಿ. ಸೊ ಈ ಜರ್ನಿ ನೀವು ಎಂಜಾಯ್ ಮಾಡ್ತೀರಂತ ಭಾವಿಸ್ತಾ ನಾನು ನನ್ನ ವೀಡಿಯೋನ ಇಲ್ಲಿಂದ ಶುರು ಮಾಡ್ತೀನಿ. ನೀವು ಕೂಡ ಕಂಡ ಖಂಡಿತವಾಗ್ಲೂ ಅಂತಾರೆ ವೀಡಿಯೋಸ್ಗೆ ಭಾಳಷ್ಟು ಸಪೋರ್ಟ್ ಸಿಗ್ತಾ ಇದೆ. Thank you ಎಲ್ಲರಿಗೂ. ಕಂಪ್ಲೀಟ್ ನಾನು trainjorney, train details, ಎಷ್ಟೊತ್ತು ಕವರ್, ಎಷ್ಟೊತ್ತು ದಿವಸ ಎಷ್ಟು ದಿವಸ ತಗೊಳುತ್ತೆ, so almost thirty one hours journey ಅಂತ ಆಲ್ರೆಡಿ ಇದೆ. ಬಟ್ ಎಷ್ಟೊತ್ತಿಗೆ ರೀಚ್ ಆಗುತ್ತೆ, ಯಾವ ಯಾವ ಸ್ಟೇಷನ್ ಕವರ್ ಆಗುತ್ತೆ, ಸೊ ಲೈಕ್ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ತಾ ನನ್ನ ಜರ್ನಿನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ. ಸೊ ಸ್ನೇಹಿತರೆ ನೋಡ್ಬೋದು, ಸಮಯ ಬೆಳಗ್ಗೆ ಆರು ಕಾಲಾಗಿದೆ. ರೈಲು ಈಗ ಧಾರವಾಡ ರೈಲ್ವೆ ಸ್ಟೇಷನ್ಗೆ ಬಂದು ತಲುಪಿದೆ. ನಾವು ನಿನ್ನೆ ನೈಟ್ ಜರ್ನಿ ಸ್ಟಾರ್ಟ್ ಮಾಡಿದ್ದು ರಾತ್ರಿ ಹತ್ತುವರೆಗೆ ಬೆಂಗಳೂರಿಂದ. ಸೊ ಇವಾಗ ಟ್ರೈನ್ ಧಾರವಾಡಿಗೆ ಬಂದು ನಿಂತಿದೆ. ಇನ್ನೊಂದು ಏನು ವಿಷಯ ಅಂದರೆ ಟ್ರೈನ್ ಆನ್ ಟೈಮ್ ನಡೀತಾ ಇದೆ. ಸೊ ಇಲ್ಲಿ ತನಕ ಅಂದರೆ ಆನ್ ಟೈಮ್ ನಡೀತಾ ಇದೆ, ಯಾಕಂದರೆ ನೈಟ್ ಇತ್ತು. ಸೊ ಡಿಲೇ ಆದರೆ ಮೋಸ್ಟ್ ಪ್ರೊಬಬಲಿ ಬೆಳಿಗ್ಗೆಯಿಂದ ಡಿಲೇ ಆಗ್ಬೋದು. ಸ್ನೇಹಿತರೆ ಮತ್ತೊಂದು ಈ ವಿಶೇಷವಾದ ಮಾಹಿತಿ ಏನಂದರೆ ಲೈಕ್ ಇದೇನು ಟ್ರಾವೆಲ್ ಮಾಡ್ತಾ ಇದ್ದೀನಿ ಮೀರಾಜ್ ಜಂಕ್ಷನ್ ಜೋಧ್ಪುರದಂಗೆ ಏನು ಹೋಗ್ತಾ ಇದೆ, ನಮ್ಮ ಕರ್ನಾಟಕದವರು ಸಿಕ್ಕಾಪಟ್ಟೆ ಕಡಿಮೆ ರೀ, ಭಾಳ ಕಡಿಮೆ. ಅಲ್ಲಿಗೆ ನನಗೊಂದು ಥಿಂಕಿಂಗ್ ಬಂತು, ಹಾಗಿದ್ರೆ ಎಷ್ಟು ಜನ ನಮ್ಮ ಕರ್ನಾಟಕಕ್ಕೆ ಬರ್ತಾರೆ ಬೇರೆ ದೇಶದಿಂದ ಕೆಲಸ ಮಾಡಲಿಕ್ಕೆ ಅಥವಾ ಇರೋದಕ್ಕೆ, ಸೆಟ್ಲ್ ಆಗಲಿಕ್ಕೆ ಅಂತೇಳಿ. ಆಲ್ಮೋಸ್ಟ್ ಒಂದು ಈ ನಾನು ಹೋಗ್ತಿರೋ ಟ್ರೈನಲ್ಲಿ ಒಂದು ಶೇಕಡ ಒಂದು ಎಂಬತ್ತೈದು ಭಾಗ ತೊಂಬತ್ತು ಭಾಗದಷ್ಟೇ ಬೇರೆ ದೇಶದವ್ರು ಇದ್ದಾರೆ, ಬೇರೆ ಪ್ರದೇ ರಾಜ್ಯದವ್ರು ಇದ್ದಾರೆ. ನಮ್ಮ ರಾಜ್ಯದವ್ರು ಸಿಕ್ಕಾಪಟ್ಟೆ ಕಡಿಮೆ. ಇದೊಂದು ದುಃಖಕರವಾದ ಸಂಗತಿ. ನಮ್ಮ ಟ್ರೈನ್ ತಲುಪಿದೆ ಪುಣೆ ಜಂಕ್ಷನ್. ಸೊ ಟ್ರೈನ್ ಅಂದ್ರೆ ಆನ್ ಟೈಮ್ ನಡೀತಾ ಇದೆ. ನೋಡ್ಬೋದು ಟ್ರೈನ್ ಇವಾಗ ಪುಣೆ ಜಂಕ್ಷನಲ್ಲಿದೆ. ಸೊ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಒಂದು ಟೆನ್ ಮಿನಿಟ್ಸ್ ಡಿಲೇ ನಡೀತಾ ಇದೆ ಅಷ್ಟೇ ಟ್ರೈನು. ನಾನು ಇವಾಗ ಅರೈವ್ ಆಗ್ತಾ ಇದ್ದೀನಿ ahmedabad ಜಂಕ್ಷನಲ್ಲಿ. ನೋಡ್ಬಹುದು ಯಾವ ರೀತಿ ಇದೆ. ಸಮಯ ಆಗಿದೆ ಬೆಳಿಗ್ಗೆ ಐದು ಮೂವತ್ತು, ಐದೂವರೆ. ಟ್ರೈನ್ ಪರ್ಫೆಕ್ಟ್ ಆನ್ ಟೈಮಿಗೆ ರೀಚ್ ಆಗಿದೆ, ಯಾವುದೇ ಡಿಲೇ ಇಲ್ಲ, ಏನೂ ಇಲ್ಲ. ಏನು ನೋಡ್ತಾ ಇದ್ದಾರೆ ಇವಾಗ ನಾನು ahmedabad ಸ್ಟೇಷನಿಂದ ಹೊರಗಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಟ್ರೈನ್ ಅಂತೂ ಆನ್ ಟೈಮ್ ಅರೈವಲ್ ಆಗಿದೆ. So overall trainjorney was very good. ಈ ಥರ ಒಳ್ಳೊಳ್ಳೆ ಸ್ನೇಹಿತರಾಗಿದ್ದರು, ಎಲ್ಲ ಕಡೆ ಚೆನ್ನಾಗೂ ಇತ್ತು. ಸೊ ಹೊರಗಡೆ ಅಂತಾರೆ ಇವಾಗ ಹೋಗ್ತಾ ಇದ್ದೀನಿ. ಸೊ ಜಸ್ಟ್ ಈ ಲಾಗ್ ಲಾಗಲ್ಲಿ ನೀವು ಟ್ರಾವೆಲ್ದೇನಿದೆ ಅಷ್ಟೇ ನೋಡ್ತೀರಾ, ಪ್ಲೇಸ್ ಏನಿದೆ ಬೇರೆ ಅದನ್ನು ನಿಮಗೆ ಮತ್ತೆ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಅಂದರೆ ಸೊ ಇವಾಗ ನಾವು ರ್ಯಾಪಿಡೋ ಬುಕ್ ಮಾಡ್ಕೊಂಡ್ಬಿಟ್ಟು ಹೊರಟಿದ್ದೀವಿ ನಮ್ಮ ಲೊಕೇಶನ್ ಕಡೆ. ಸೊ ಆನ್ ಟೈಮ್ ಅರೈವಲ್ ಆಯಿತು. ಆ್ಯಂಡ್ ಆ ಟ್ರೈನಿಂದ ಹೊರಗೆ ಬರ್ತಾ ಮನಸ್ಸೇ ಇಲ್ಲ ಆ್ಯಕ್ಚುಲಿ. ಲೈಕ್ ಎಲ್ಲ ಅಲ್ಲಿ ಕೂತಿರೋರೆಲ್ಲ ಅಷ್ಟು ಕ್ಲೋಸ್ ಆಗಿಬಿಟ್ಟು ಅಷ್ಟು ಎಲ್ಲ ಫ್ರೆಂಡ್ಸ್ ಆಗಿದ್ದರು. ಸೊ ಇನ್ನೊಂದು ಏನಂದರೆ ಲೈಕ್ ಬೆಸ್ಟ್ ಬಾಂಡ್ಸು ಜನರ ಜೊತೆ ಮಾತಾಡ್ದಾಗಲೇ ಅಂತ ಗೊತ್ತಾಗೋದು. ಹಾಗಾಗಿ ಸೊ ಜರ್ನಿ ವಾಸ್ ಸ್ಮೂತ್, ಎಲ್ಲ ಭಾಳ ಚೆನ್ನಾಗಿತ್ತು. ಜನನೂ ಭಾಳ ಒಳ್ಳೆಯವ್ರು ಸಿಕ್ಕಿದ್ರು. ನನ್ನ ಅಕ್ಕಪಕ್ಕ ಏನು ಕೂತಿದ್ರು ಎಲ್ಲ ಲೈಕ್ ಒಂದು ಫ್ಯಾಮಿಲಿ ಥರ ಆಗೋಗ್ಬಿಟ್ಟಿತ್ತು. ನಾನು ಮೊದಲೇ ಹೆವಿ ಫ್ರೆಂಡ್ಲಿ, ಹೆವಿ ಎಲ್ಲಿ ಜಲ್ದಿ ನಾನು ಮಿಂಗಲ್ ಆಗಿಬಿಡ್ತೀನಿ. ಅದ್ರ ಜೊತೆಲಿ ಒಳ್ಳೆ ಜನ ಕೂಡ ಸಿಕ್ಕಿದ್ರು. ಸೊ ಹಾಗಾಗಿ ಸೊ ಸ್ನೇಹಿತರೆ, ಇದಾಗಿತ್ತು travelvlog. ನಾನಿವಾಗ ಲೊಕೇಶನಿಂದ ಡೈರೆಕ್ಟು ನಾನು ನನ್ನ ಫ್ರೆಂಡ್ ಮನೆಗೆ ಸ್ಟೇ ಹಾಕೋದೆ. ಸೊ I hope ನೀವು ಈ ಟ್ರಾವೆಲ್ ವ್ಲಾಗ್ನ ಎಂಜಾಯ್ ಮಾಡಿದ್ದೀರಾ ಅಂತೇಳಿ. Thank you everyone, have a great day. And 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 ಯಾರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಡ್ರಾಪ್ ಮಾಡ್ತೀಯ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.